ಸೊ ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಸೊ ಇವತ್ತಿನ ಒಂದು ಟ್ರೆಕ್ಕಿಂಗ್ ಅಂದರೆ ಕಪ್ಪತ ಗುಡ್ಡ. ಕಪ್ಪತ ಗುಡ್ಡಕ್ಕೆ ನಾವು ಕಿಷ್ಕಿಂದ ಯುವ ಚಾರಣ ಬಳಗ, ಲಿವ್ ವಿತ್ ಹ್ಯುಮ್ಯಾನಿಟಿ, ಗಂಗಾವತಿ ಚಾರಣ ಬಳಗ ಮತ್ತು ಕೊಪ್ಪಳ ಚಾರಣ ಬಳಗ ಮೂರು ಜನ ಸೇರಿಕೊಂಡು ಹೊರಟಿದ್ದೀವಿ. ಬನ್ನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟಿಂದ ನಮ್ದು ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಟ್ರೆಕ್ಕಿಂಗ್ ಸ್ಟಾರ್ಟ್ ಆದ ಕೂಡಲೇ ಇದೊಂದು ವಿಚಿತ್ರವಾದ ಹುಳು ನಮಗೆ ಸಿಕ್ತು. ಮುಟ್ಟಿದ್ರೆ ಬಾಲ್ ಆಯಿತು. So amazing. ಗುಡ್ಡ ಒಂದು ಸುಂದರವಾದ ಆ, ಬೆಟ್ಟ ಗುಡ್ಡಗಳಿಂದ ಸೇರಿದ ಒಂದು ಪ್ರದೇಶ. ಗದಗ ಜಿಲ್ಲೆಯಲ್ಲಿ ಬರುತ್ತೆ. ಸುಮಾರು ಔಷಧೀಯ ಸಸ್ಯಗಳನ್ನು ಹೊಂದಿದೆ. ಇಲ್ಲಿ ಸರಾಸರಿ ಗಾಳಿಯ ವೇಗ ನೂರು ಕಿಲೋಮೀಟರ್ ಗಿಂತ ಅಧಿಕವಾಗಿರೋದ್ರಿಂದ ಈ ಪ್ರದೇಶದ ಸುತ್ತಮುತ್ತಲೆಲ್ಲ ವಿಂಡ್ ಮಿಲ್ಸ್ ಅನ್ನ ಹಾಕಿದ್ದಾರೆ. ಸೊ ಮಳೆಯಲ್ಲೇ ನಮ್ಮ ಟ್ರೆಕ್ಕಿಂಗ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದೀವಿ. ತುಂಬ ರಿಫ್ರೆಶಿಂಗ್ ಆಗಿ ಇತ್ತು ಮಳೆಯಲ್ಲಿ ನಾವು ಈ ಒಂದು ಟ್ರೆಕ್ಕಿಂಗ್ ಮಾಡೋದು. Amazing weather. ಇಲ್ಲಿ ಸಾಕಷ್ಟು ಚೋಳುಗಳು ಇದ್ದಾವೆ. ಕಲ್ಲನ್ನು ತೆಗೆದರೆ ಅದರ ಅಡಿಗೆ ಈ ಟೈಪ್ ಚೋಳುಗಳು ನಮಗೆ ಕಾಣಸಿಗುತ್ತೆ. ಸೊ ಇನ್ನೊಂದು ವಿಚಿತ್ರವಾದ ಒಂದು ಮರದ ತೊಗಟೆ. ಇದು ಕಾರ್ಕ್ ಆಗಿದೆ, ಸಾಫ್ಟ್ ಆಗಿದೆ, ಮ್- ನೀರನ್ನ ಹಿಡಿದಿಟ್ಕೊಂಡಿದೆ. ಸೊ ನೀರನ್ನೆಲ್ಲಾನು ಬುಡದ ಕಡೆಗೆ ಡೈವರ್ಟ್ ಮಾಡುತ್ತೆ. ಅಮೇಝಿಂಗ್. ಸೊ ಇದಾಗಿತ್ತು ಒಂದು ಕಪ್ಪದ ಗುಡ್ಡದ ಒಂದು ಚಾರಣ. ಮುಗಿಸಿ ನಾವೆಲ್ಲರೂ ಕೆಳಗಿಳ್ಕೊಂಡು ಮತ್ತೆ ನಮ್ಮ ಬಸ್ಗಳ ಹತ್ರ ಹೊರಡ್ತಾ ಇದ್ದೀವಿ. ಇದಾಗಿತ್ತು ಕಪ್ಪದ ಗುಡ್ಡದ ಒಂದು ಸುಂದರ ಚಾರಣ. ಮತ್ತೆ ಮುಂದಿನ ಚಾರಣದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್.